ನಮ್ಮ ಕೂಡಲ ಸಂಗಮ ದೇವರು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಭಕ್ತಾದಿಗಳು ತಮ್ಮ ಜೋರಾದ ಒಂದು ಚಪ್ಪಾಳೆ ತಟ್ಟುತ್ತಾ ಭಕ್ತಿ ಸಡಗರ ಸಂಭ್ರಮದ ಮೂಲಕವಾಗಿ ಡಾಕ್ಟರ್ ಸಿದ್ದಯ್ಯ ಸ್ವಾಮೀಜಿಯವರು ಬೆಂಗಳೂರು ಬರಬೇಕು. ಕಲ್ಯಾಣ ಭೂಮಿಯಲ್ಲಿ ಭಕ್ತಿ ಸಡಗರ ಸಂಭ್ರಮದ ಮೂಲಕವಾಗಿ ನಮ್ಮ ನಿಮ್ಮ ಪ್ರೀತಿಯ ಭಕ್ತಿಯ ಗುರುಗಳಾಗಿರುವ ಪೂಜ್ಯ ಶ್ರೀ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಅಮೃತ ಮಹೋತ್ಸವದ ಅಮೃತದ ಗಳಿಗೆ ಈಗ ಪಾದಾರ್ಪಣೆಯನ್ನು ಮಾಡಿದ್ದೇವೆ. ಅಮೃತ ಮಹೋತ್ಸವದ ಉದ್ಘಾಟನಾ ಸಮಾರಂಭದ ಪಾವನ ದಿವ್ಯ ಸನ್ನಿಧಾನ ವಹಿಸಿರುವ ಗುರುಮನೆ ಅರಮನೆಯ ಸಂಸ್ಥಾನದ ವೀರ ಸಿಂಹಾಸನ ಮಠ ಸುತ್ತೂರು ಕ್ಷೇತ್ರದ ಜಗದ್ಗುರುಗಳಾಗಿರುವ ಪರಮಪೂಜ್ಯ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮೀಜಿಯವರು, ಸುತ್ತೂರು ಸಂಸ್ಥಾನ ಮಠ ಮೈಸೂರಿನ ಪರಮಪೂಜ್ಯ ಮಹಾಸನ್ನಿಧಾನಕ್ಕೆ ಭಕ್ತಿನೆಲ್ಲರೂ ಜೋರಾದ ಚಪ್ಪಾಳೆ ಈ ಭಕ್ತಿಯ ಸಾನ್ನಿಧ್ಯ ವಹಿಸಿದ್ದಾರೆ. ಈ ಸಮಾರಂಭದ ಕೇಂದ್ರ ಬಿಂದುಗಳು ಅಮೃತದ ಗಳಿಗೆಯ ಸ್ಫೂರ್ತಿಯ ಗುರುಗಳಾಗಿರುವ ಪೂಜ್ಯ ಶ್ರೀ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಅಮೃತದ ಮಹೋತ್ಸವದ ಅಪ್ಪಾಜಿಯವರಿಗೆ ಬರಲಿ ಜೋರಾದ ಚಪ್ಪಾಳೆ. ಇಡೀ ಕಾರ್ಯಕ್ರಮದ ದಿವ್ಯ ನೇತೃತ್ವ ವಹಿಸಿರುವ ನಮ್ಮ ಹೆಮ್ಮೆಯ ಗುರುಗಳಾಗಿರುವ ಹಿರೇಮಠ ಸಂಸ್ಥಾನದ ಪೀಠಾಧ್ಯಕ್ಷರು ಗುರುಬಸವ ಪಟ್ಟದೇವರು ಈ ಸಮಾರಂಭದ ದಿವ್ಯ ನೇತೃತ್ವ ವಹಿಸಿದ್ದಾರೆ. ಪೂಜ್ಯರಿಗೆ ಜೋರಾದ ಚಪ್ಪಾಳೆ. ಸಮಾರಂಭದ ಉದ್ಘಾಟಕರು, ಈ ನಾಡು ಕಂಡಂತ ಚಿಂತಕರು ಶರಣ ಶಿವರಾಜ್ ಪಾಟೀಲ್, ಗೌರವಾನ್ವಿತ ನಿವೃತ್ತ ನ್ಯಾಯಮೂರ್ತಿಗಳು, ಸರ್ವೋಚ್ಚ ನ್ಯಾಯಾಲಯ ನವದೆಹಲಿಯವರು. ಈ ಸಮಾರಂಭದ ಘನ ಅಧ್ಯಕ್ಷತೆಯನ್ನು ಶರಣ ಈಶ್ವರ್ ಖಂಡ್ರೆ, ಅರಣ್ಯ ಪರಿಸರ ಮತ್ತು ಜೀವಿಶಾಸ್ತ್ರ ಸಚಿವರು, ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು, ಈ ಅಮೃತ ಮಹೋತ್ಸವದ ಸ್ವಾಗತ ಸಮಿತಿಯ ಅಧ್ಯಕ್ಷರಾಗಿರುವ ಶರಣ ಶ್ರೀ ಈಶ್ವರ್ ಖಂಡ್ರೆ ಸನ್ಮಾನ್ಯ ಸಚಿವರು ಸಮಾರಂಭದ ಅಧ್ಯಕ್ಷತೆ ವಹಿಸಿದ್ದಾರೆ. ಜೋರಾದ ಚಪ್ಪಾಳೆ ತರಬೇಕು. ಬಸವಗುರು ಪೂಜೆ ನಮ್ಮ ಈ ಸ್ವಾಗತ ಸಮಿತಿಯ ಗೌರವಾಧ್ಯಕ್ಷರು, ಮಾಜಿ ಶಾಸಕರು, ಬಾಲ್ಕೇಶ್ವರ ಸುಗರ್ಸದ ಅಧ್ಯಕ್ಷರಾಗಿರುವ ಸನ್ಮಾನ ಶ್ರೀ ಪ್ರಕಾಶ್ ಖಂಡ್ರೆ ಅವರ ಸಹಿತ ಜೋರಾದ ಚಪ್ಪಾಳೆ ತಟ್ಟಿ ಅವರಿಗೆ ಭಕ್ತಿಯಿಂದ ತಮ್ಮನ್ನು ಸ್ಥಾನವನ್ನು ತುಂಬಿದ್ದಾರೆ. ಯುವಕರ ನೇತಾರ, ಈ ನಾಡು ಕಂಡಂತಹ ಉತ್ಸಾಹಿ ಸನ್ಮಾನ ಶ್ರೀ ಸಾಗರ್ ಈಶ್ವರ್ ಖಂಡ್ರೆ ಅವರು, ನಮ್ಮ ಹೆಮ್ಮೆಯ ಸಂಸದರು ಬೀದರ್ ಅವರಿಗೆ ಜೋರಾದ ಚಪ್ಪಾಳೆ ತಟ್ಟಿ ವೇದಿಕೆ ಭಕ್ತಿಯಿಂದ ಬರಮಾಡಿಕೊಂಡಿದ್ದೇವೆ. ಶರಣೆ ಶಶಿಕಲಾ ಅಶೋಕ್ ಸಿನ್ಮನ್ಗೆ, ಅಧ್ಯಕ್ಷರು ಪುರಸಭೆ ಬಾಲ್ಕಿಯವರು ಕೂಡ ವೇದಿಕೆಗೆ ಆಗಮನ ಆಗಬೇಕಾಗಿದೆ. ಜೊತೆಗೆ ಶ್ರೀ ವಿಜಯ್ ಕುಮಾರ್ ರಾಜ್ಭವನ್, ಉಪಾಧ್ಯಕ್ಷರು ಪುರಸಭೆ ಬಾಲ್ಕಿ, ಶ್ರೀ ಟಿ.ಕೆ. ಸಿದ್ದರಾಮ್, ಅಧ್ಯಕ್ಷರು ನಾರಾಯಣ ಸಕ್ಕರೆ ಕಾರ್ಖಾನೆ ಬೀದರ್, ಶರಣ ಬಾಬುವಾಲಿ, ರಾಜ್ಯಾಧ್ಯಕ್ಷರು ಭಾರತೀಯ ಬಸವಳಗ ಬೀದರ್, ಶ್ರೀ ಬಸವರಾಜ್ ಖಂಡೇರಾವ್, ಪ್ರಸಿದ್ಧ ವಾಸ್ತುಶಿಲ್ಪಿಗಳು ಕಲಬುರಗಿ, ಶ್ರೀ ಗುರುನಾಥ್ ಕೊಳ್ಳೂರ್, ಪ್ರಥಮ ದರ್ಜೆ ಗುತ್ತಿಗೆದಾರರು ಬೀದರ್, ಶರಣ ಶ್ರೀ ಬಸವರಾಜ್ ಧನ್ನೂರ್, ರಾಷ್ಟ್ರೀಯ ಉಪಾಧ್ಯಕ್ಷರು ಜಾಗತಿಕ ಲಿಂಗಾಯತ ಮಹಾಸಭೆ ಬೀದರ್, ಶರಣ ಶಕುಂತಲಾ ಬೆಲ್ಲಾಳೆ, ಜಿಲ್ಲಾಧ್ಯಕ್ಷರು ಭಾರತೀಯ ಬಸವಳಗ ಮಹಿಳಾ ಘಟಕ ಬೀದರ್, ಪೂಜ್ಯ ಸಿದ್ದಯ್ಯ ಸ್ವಾಮಿಯವರು ಬೆಂಗಳೂರು, ವಂದನಾರ್ಪಣೆ ಸೋಮನಾಥ್ ಅಷ್ಟೇರಿ ಅವರು, ಆತ್ಮೀಯರಿರುವ ಶರಣ ಚನ್ನಬಸವಣ್ಣ ಭರತೆ ಉದ್ಯಮಿಗಳು ಭಾಲ್ಕಿಯವರು. ಈ ಕಾರ್ಯಕ್ರಮವನ್ನು 3 ನಿಮಿಷದ ಒಂದು ಗುರುವಿನ ವಚನ ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮ ಆರಂಭ ಮಾಡ್ತಾರೆ. ಕಾಲಾವಧಿ 3 ನಿಮಿಷ. ನಾನು ಈ ಬಲಬದಿಯಲ್ಲಿದ್ದಂತ ನಮ್ಮ ಗಣ್ಯಾತಿಗಳ ವಿನಂತಿ, ದಯವಿಟ್ಟು ಕೂತ್ಕೊಳ್ಬೇಕು. ಒಂದು ವಚನ ಪ್ರಾರ್ಥನೆ, ನಿಮಗೆ ಕಾಲಾವಧಿ 3 ನಿಮಿಷ ಮಾತ್ರ. ಪೊಲೀಸರು ಅಷ್ಟೇ ನಿಲ್ಬೇಕು, ಗನ್ಮ್ಯಾನ್ ನಿಲ್ರಿ, ಉಳಿದ ಜನ ಎಲ್ಲ ಕೂತ್ಕೊಳ್ಬೇಕು.
ದಯವಿಲ್ಲದ ಧರ್ಮವು ಅದಾವುದಯ್ಯ, ದಯವಿಲ್ಲದ ಧರ್ಮವು ಅದಾವುದಯ್ಯ, ದಯವಿರಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ, ದಯವಿರಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ, ದಯವಿಲ್ಲದ ಧರ್ಮವು ಅದಾವುದಯ್ಯ, ದಯವಿಲ್ಲದ ಧರ್ಮವು ಅದಾವುದಯ್ಯ.
ದಯವೇ ಧರ್ಮದ ಮೂಲವಯ್ಯ, ದಯವೇ ಧರ್ಮದ ಮೂಲವಯ್ಯ, ದಯವೇ ಧರ್ಮದ ಮೂಲವಯ್ಯ, ಕೂಡಲ ಸಂಗಯ್ಯ, ಕೂಡಲ ಸಂಗಯ್ಯ, ಕೂಡಲ ಸಂಗಯ್ಯ, ಕೂಡಲ ಸಂಗಯ್ಯ, ನಂತಮಲ್ಲದ ದಯವಿಲ್ಲದ ಧರ್ಮವು ಅದಾವುದಯ್ಯ, ದಯವಿಲ್ಲದ ಧರ್ಮವು ಅದಾವುದಯ್ಯ. ದಯವಿರಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ, ದಯವಿರಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ, ದಯವಿಲ್ಲದ ಧರ್ಮವು ಅದಾವುದಯ್ಯ, ದಯವಿಲ್ಲದ ಧರ್ಮ, ದಯವಿಲ್ಲದ ಧರ್ಮ, ದಯವಿಲ್ಲದ ಧರ್ಮವು ಅದಾವುದಯ್ಯ.
ನಮ್ಮ ಧರ್ಮ ದಯವಿರಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ. ಪ್ರತಿಯೊಬ್ಬರಲ್ಲಿ ದಯ ಇರಬೇಕು, ಹಾಡೋರಲ್ಲಿ ಲಯ ಇರಬೇಕು. ಭಕ್ತಿಯ ವಚನ ಪ್ರಾರ್ಥನೆ ಹಾಡಿ ತಮ್ಮ ಭಕ್ತಿಯ ಸೇವೆ ಮಾಡಿದ್ದಾರೆ. ಈಗ ನೇರವಾಗಿ ಬಸವ ಗುರು ಪೂಜೆ ಮಾಡಲಿಕ್ಕೆ ನಾವೆಲ್ಲರೂ ಸ್ಫೂರ್ತಿಯಾಗೋಣ. ಬಸವ ಗುರು ಪೂಜೆ ಶರಣ ಪ್ರಕಾಶ್ ಖಂಡ್ರೆ, ಮಾಜಿ ಶಾಸಕರು ಹಾಗೂ ಅಧ್ಯಕ್ಷರು ಬಾಲ್ಕೇಶ್ವರ್ ಶುಗರ್ಸ್ ಲಿಮಿಟೆಡ್ ಬಾಲ್ಕಿ ಹಾಗೂ ಅಮೃತ ಮಹೋತ್ಸವದ ಗೌರವಾಧ್ಯಕ್ಷರು. ಈಗ ಬಸವ ಗುರು ಪೂಜೆ ಎಲ್ಲರೂ ಈ ಕಡೆ. ಈಗ ಬಸವ ಗುರು ಪೂಜೆ. ವಚನನೃತ್ಯ.
ಓಂ ಶ್ರೀ
ರಾಜಶೇಖರ್ ಅಷ್ಟೂರಿಯವರು ನ್ಯಾಯವಾದಿಗಳ ವೇದಿಕೆ ಬರಬೇಕು. ಬಸವನ ಮೂರ್ತಿಯೇ ಧ್ಯಾನಕ್ಕೆ ಮೂಲ, ಬಸವನ ಕೀರ್ತಿಯೇ ಜ್ಞಾನಕ್ಕೆ ಮೂಲ, ಬಸವ ಬಸವ ಎಂಬುವುದೇ ಭಕ್ತಿ ಕಾಣ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಸಜ್ಜನಳಾಗಿ ಭಜ್ಜನಕ್ಕಿರುವೆ, ಶಾಂತಳಾಗಿ ಪೂಜೆಯ ಮಾಡುವೆ, ಸಮರಸೆಯಿಂದ ನಿಮ್ಮ ಹಾಡುವೆ. ಚನ್ನ ಮಲ್ಲಿಕಾರ್ಜುನ ನಿಮ್ಮ ನಗನದ ಪೂಜೆ ಅನುವಾಯಿತನಗೆ. ಎಲ್ಲರೂ ಭಕ್ತಿಯಿಂದ ಸಂಕಲ್ಪ ಮಾಡಿ.
ಶ್ರೀ ಗುರು ಬಸವಲಿಂಗಾಯ
ಕೈ ಸುತ್ತೂರು ಮಹಾಸಂಸ್ಥಾನದ ಜಗದ್ಗುರು ಮಹಾಸನ್ನಿಧಿಯು ಭಕ್ತಿಯಿಂದ ಶರಣಾರ್ಥಿ. ಈ ನಾಡು ಕಲ್ಯಾಣದ ಕ್ಷೇತ್ರ. ನೀವೆಲ್ಲ ಜೋರಾದ ಚಪ್ಪಾಳೆ ತರಬೇಕು. ನಿಮ್ಮ ಭಕ್ತಿಯ ಸಂಕಲ್ಪ ಸಂಭ್ರಮ ಸಡಗರಕ್ಕೆ ಸಾಕ್ಷಿಯಾಗಿದೆ. ಅನುಭವ ಮಂಟಪದ ಸಂಸ್ಕೃತಿ ವಿದ್ಯಾರ್ಥಿಗಳು ಈಗ ಒಂದು ವಚನ ನೃತ್ಯಕ್ಕೆ ಸಾಕ್ಷಿ ಆಗ್ತಾರೆ. ಅವರಿಗೆ ಕಾಲಾವಧಿ 5 ನಿಮಿಷದ ವಚನ ನೃತ್ಯ ಇದೆ. ಬೇಗ ಬರಬೇಕು. ಅನುಭವ ಮಂಟಪದ ಸಂಸ್ಕೃತಿಯ ವಿದ್ಯಾರ್ಥಿಯರು ಬೇಗ ಬರಬೇಕು. ಆ ಮಕ್ಕಳಿಗೆ ಜೋರಾದ ಚಪ್ಪಾಳೆ ತರಬೇಕು. ಇಡೀ ಬರೀ ಭಾಲ್ಕಿ ಅಷ್ಟೇ ಶೃಂಗಾರ ಆಗಿಲ್ಲ, ಬಸವ ಕಲ್ಯಾಣ, ಬೀದರ್, ಹುಮನಾಬಾದ್ ಇಡೀ ಜಿಲ್ಲೆಯಲ್ಲಿ ನಮ್ಮ ಹೆಮ್ಮೆಯ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಅಪ್ಪಾಜಿಯವರ ಅಮೃತದ ಘಳಿಗೆ ಪ್ರಯಾಣ ಈಗ ಪ್ರಾರಂಭಿಸುವಂತೆ ಜೋರಾದ ಚಪ್ಪಾಳೆ ತರಬೇಕು. ಜೀವನ ಉತ್ಸವ ಇರಬೇಕು, ಜೀವನದಲ್ಲಿ ಪ್ರೋತ್ಸಾಹ ಇರಬೇಕು. ದಯವಿಟ್ಟು ಮುಂದಿದ್ದರು ಮಾತಾಡಬೇಡ. ಮುಂದೆ ನೀವು ನೀಟಾಗಿದ್ರೆ ನಮ್ಮ ಸಮಾರಂಭ ಸ್ವೀಟ್ ಆಗಿರ್ತದೆ. ಈಗ ಮಕ್ಕಳು ಇಷ್ಟು ಚೆನ್ನಾಗಿ ರೆಡಿಯಾಗಿ ಬಂದಿದ್ದಾರೆ. ನಮ್ಮ ಹಿರೇಮಠ ಸಂಸ್ಥಾನ ವಿದ್ಯಾಪೀಠದ ಅನುಭವ ಮಂಟಪದ ಸಾಂಸ್ಕೃತಿಕ ವಿದ್ಯಾರ್ಥಿಯರು ಒಂದು ವಚನ ನೃತ್ಯಕ್ಕೆ ಹೆಜ್ಜೆ ನೀಡ್ತಾ ಇದ್ದಾರೆ. ಕೇಳೋಣ, ನೋಡೋಣ, ಆನಂದಿಸೋಣ.
ಎಷ್ಟು ಭಾವನಾತ್ಮಕವಾಗಿ ಭಕ್ತಿಪೂರ್ವಕವಾಗಿ ನಮ್ಮ ಮಕ್ಕಳು ವಚನ ನೃತ್ಯ, ವಚನ ಸಾಹಿತ್ಯ, ಅದ್ರಾಗೈತಿ ಸತ್ಯ. ನಿಮ್ಮ ಚಪ್ಪಾಳೆ ಮಕ್ಕಳಿಗೆ ಸಾಮರ್ಥ್ಯ. ಈಗ ನಮ್ಮ ಹೆಮ್ಮೆಯ ಗುರುಗಳಾಗಿರುವ ಶ್ರೀಮದ್ ಘನಲಿಂಗ ಚಕ್ರವರ್ತಿ ಪೂಜ್ಯ ಶ್ರೀ ಗುರುಬಸವ ಪಟ್ಟದೇವರಿಂದ ಸದಾಶಯದ ನುಡಿಗಳು.
ಧರ್ಮಗುರು ಬಸವಣ್ಣನವರನ್ನ ಸ್ಮರಿಸಿಕೊಂಡು ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಅಮೃತ್ ಮಹೋತ್ಸವದ ದಿವ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ನಮ್ಮೆಲ್ಲ ಸನ್ಯಾಸಿಗಳಿಗೆ ಒಂದು ರೀತಿ ತವರು ಮನೆ ಅದು ಸುತ್ತೂರು ಜಗದ್ಗುರುಗಳಾದ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರ ಶ್ರೀಚರಣಕ್ಕೂ ಶರಣಾರ್ಥಿಗಳನ್ನು ಸಲ್ಲಿಸಿ ಹಾಗೂ ಎಲ್ಲ ಪರಮ ಪೂಜ್ಯರಿಗೂ ಮಾತೆಯವರ ಶ್ರೀಚರಣಕ್ಕೂ ಹಾಗೂ ಇಲ್ಲೆಲ್ಲ ಸಮಾರಂಭದಲ್ಲಿ ಪಾಲ್ಗೊಂಡಂತ ಎಲ್ಲರಿಗೂ ನನ್ನ ಭಕ್ತಿಪೂರ್ವಕ ಶರಣು ಶರಣಾರ್ಥಿ. ಆತ್ಮೀಯ ಶರಣ ಬಂಧುಗಳೇ, ನಿಜಕ್ಕೂ ಇದೊಂದು ಅಮೃತ ಮಹೋತ್ಸವ. ಬಹುತೇಕ ಅಪ್ಪಗಳು ಅವ್ರ ಮನಸ್ಸು ಬಹಳ ವಿಶಾಲ, ಅವ್ರ ಅಂತಃಕರಣ, ಅವ್ರ ಪ್ರೀತಿ, ಅವ್ರ ಮಮತೆ, ಅವರ ಸರಳ ಸಾತ್ವಿಕತೆ, ಅವರು ಇದು ಯಾವುದೂ ಬಯಸಿದವರಲ್ಲ. ನಮ್ಮೆಲ್ಲರ ಒಂದು ಒತ್ತಾಯ ಮೇರೆಗೆ ಅವ್ರು ಒಪ್ಕೊಂಡಿದ್ದೆ ನಮ್ಮೆಲ್ಲರಿಗೂ ಖುಷಿ ತಂದು ಕೊಟ್ಟಿದೆ. ಇವತ್ತು ಇಡೀ ನಮ್ಮ ಭಾಗದಲ್ಲಿ ಒಂದು ಹಬ್ಬದ ವಾತಾವರಣ ಎಲ್ಲ ಕಡೆ ಕಾಣ್ತಾ ಇದೆ. ಅದಕ್ಕೆ ಕಾರಣ ಅಂದ್ರೆ ಅಪ್ಪೋರ ಸೇವೆ, ಅಪ್ಪೋರು ಮಾಡಿರ್ತಕ್ಕಂಥ ಕಾರ್ಯಗಳು. ನಿಜಕ್ಕೂ ಇದು ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕರು ಕೂಡ ಈ ಹೈದರಾಬಾದ್ ಕರ್ನಾಟಕ, ಇವಾಗಿದು ಕಲ್ಯಾಣ ಕರ್ನಾಟಕ ಸ್ವಾತಂತ್ರ್ಯ ಸಿಗಲಿಲ್ಲ. ಅಂತ ಸಂದರ್ಭದಲ್ಲಿ 1924ರಲ್ಲಿ ಮಖನಲಿಂಗ ಚಕ್ರವರ್ತಿ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಒಂದು ಪಟ್ಟಾಭಿಷೇಕ ಆಗ್ತದೆ. ಆ ಪಟ್ಟಾಭಿಷೇಕ ಆಗಿದ್ದ ಮೇಲೆ ಇಲ್ಲೆಲ್ಲ ಹಿಂಸೆಗಳು, ಇಲ್ಲಿ ಸಮಸ್ಯೆಗಳು, ಇಲ್ಲಿ ನಮ್ಮ ಜನರ ಮೇಲೆ ಆಗ್ತಕ್ಕಂಥ ಅನ್ಯಾಯ, ಬಹುತೇಕ ಆ ಬಾವಿಯಲ್ಲಿ ನೀರು ಯಾವ ರೀತಿ ಕಾಣ್ತಾವೋ ಆ ರೀತಿ ಜೀವಗಳ ತೆಗೆದು ಆ ಒಂದು ರುಂಡಗಳನ್ನು ಕಾಣ್ತಿದ್ದು. ಅಂತ ಒಂದು ರೀತಿ ಭಯಾನಕ ವಾತಾವರಣ. ಇಂಥ ಜನರಿಗೆ ಏನಾದರೂ ನ್ಯಾಯ ಕೊಡಬೇಕು, ಜನರ ಏಳಿಗೆ, ಜನರ ಬೆಳವಣಿಗೆನೇ ಮುಖ್ಯ ಅಂತ ತಿಳ್ಕೊಂಡು ಅಪ್ಪೋರು ಮೊಟ್ಟ ಮೊದಲು 24ರಲ್ಲಿ ಪಟ್ಟಾಭಿಷೇಕ ಆಗಿದ್ದ ಮೇಲೆ ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆ ಮುಷ್ಟಿ ಫಂಡದಿಂದ ಕಟ್ತಾರೆ. ಈ ಭಾಗದ ಜನರದ್ದು ಏನಾದರೂ ಏಳಿಗೆ ಆಗಿದೆ ಅಂದ್ರೆ ಅದಕ್ಕೆ ಮೂಲ ಕಾರಣ ಸರ್ವತೋಮುಖ ಅಭಿವೃದ್ಧಿ ಆಗದ ಶಿಕ್ಷಣದಿಂದ. ಅದನ್ನ ಸ್ಥಾಪನೆ ಮಾಡಿ ಈ ಭಾಗಕ್ಕ ಬೆಳಕಾದವರು ಡಾಕ್ಟರ್ ಚನ್ನಬಸವ ಪಟ್ಟದೇವರು. ಅದನ್ನ ಮತ್ತಿಷ್ಟು ಒಂದು ಎತ್ತರ ಮಟ್ಟಕ್ಕೆ, ಅದು ಮತ್ತಿಷ್ಟು ದೊಡ್ಡ ಪ್ರಮಾಣದಲ್ಲಿ ಬೆಳೆಸಿದವರು ಲೋಕನಾಯಕ ಭೀಮಣ್ಣ ಖಂಡ್ರೆಯವರು. ಆ ನಂತರ ಇದು ಎಲ್ಲ ಉರ್ದು ಆಡಳಿತ ಭಾಷೆ, ಅಂಥದ್ರಲ್ಲಿ ಹೊರಗಡೆ ಉರ್ದು ನಾಮ ಫಲಕ ಹಾಕಿ ಕನ್ನಡವನ್ನ ಕಲಿಸೋದು. ಆ ನಂತರ ಈ ಭಾಗವನ್ನ ಮಹಾರಾಷ್ಟ್ರ, ಆಂಧ್ರನು, ತೆಲಂಗಾಣಕ್ಕೆ ಸೇರ್ತಿತ್ತು. ಇವತ್ತು ನಮ್ಮ ಬೀದರ್ ಜಿಲ್ಲೆ ಕರ್ನಾಟಕದಾಗ ಇದೆ ಅಂದ್ರೆ ಅದಕ್ಕೆ ತಾಯಿವೇರ್ ಅಂದ್ರೆ ಡಾಕ್ಟರ್ ಚನ್ನಬಸವ ಪಟ್ಟದೇವರು. ಧಾರ್ಮಿಕ ರಂಗದಲ್ಲಿ ಜಗತ್ತಿಗೆ ಮೊಟ್ಟ ಮೊದಲು ಪ್ರಜಾಪ್ರಭುತ್ವ ಕೊಟ್ಟಿದ್ದು ಅನುಭವ ಮಂಟಪ. ಇದು 16ನೇ ಶತಮಾನ. ಯಡಿಯೂರು ಸಿದ್ಧಲಿಂಗೇಶ್ವರ ತನ ಅದು ಒಂದು ಜೀವಂತಿಕೆ ಇರ್ತದೆ, ಅದರ ನಂತರ ಅದು ಮರೆ ಆಗ್ತದೆ. ಮತ್ತೆ ಆ ಮರೆ ಆಗಿದ್ದಕ್ಕ ಜೀವದ ಕಳೆ, ಅನುಭವ ಮಂಟಪ ಕಳೆ ತುಂಬಿದವರೇ ಡಾಕ್ಟರ್ ಚನ್ನಬಸವ ಪಟ್ಟದೇವರು. ಇಲ್ಲೆಲ್ಲ ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆ, ಕನ್ನಡ, ಈ ಬೋರ್ಡಿಂಗು, ಮಠ ಇಷ್ಟೆಲ್ಲ ಬೆಳೆಸಿದ ಮೇಲೆ ಹಾನಗಲ್ ಕುಮಾರ್ ಶಿವಯೋಗಿಗಳು, ಧಾರವಾಡದ ಮೃತ್ಯುಂಜಯ ಅಪ್ಪುಗಳು ಅವ್ರು ಹೇಳ್ತಾರೆ, ನೀವು ಅನುಭವ ಮಂಟಪ ಬೆಳೆಸಬೇಕು ಅಂತ. ಇಲ್ಲೆಲ್ಲ ಭಾಲ್ಕಿ ಜನರ, ಇಲ್ಲಿ ಲೋಕನಾಯಕ ಭೀಮಣ್ಣ ಖಂಡ್ರೆಯವರು, ಸಿದ್ಧಲಿಂಗಪ್ಪ ಕಾಕನಡಿಯವರು, ರಾಯಕಾಶಿ ದೇಶಮುಖರು, ಅವರೆಲ್ಲ ಹಿರಿಗಳ ಜೊತೆ ಕುಂತು, ಇಷ್ಟು ದಿನ ನನಗಿಲ್ಲಿ ಅವಕಾಶ ಸಿಕ್ತು, ಇನ್ನು ಮುಂದೆ ನಾ ಅನುಭವ ಮಂಟಪ ಕಟ್ಟಬೇಕು, ನಾನಲ್ಲಿ ಹೋಗ್ಬೇಕು, ಇಲ್ಲೆಲ್ಲರೂ ಒಂದ್ ಕಡೆ ಹೋಗ್ಬಾರ್ದು ಅಂತ ಹೇಳ್ತಾರೆ. ಆದ್ರೆ ಅವರಿಗೆಲ್ಲ ವಿಶ್ವಾಸ ತಗೊಂಡು ಅಪ್ಪಗಳು ಅವರಿಗೆಲ್ಲ ವಿಶ್ವಾಸದಲ್ಲಿ ಎಲ್ಲ ತಿಳಿ ಹೇಳಿ ಅವರು 1972ಕ್ಕೆ ಇಲ್ಲಿ ಭಾಲ್ಕಿಯಿಂದ ಎತ್ತಿನ ಬಂಡೆ ಮೂಲಕ ಬಸವಣ್ಣವ್ರ ಭಾವಚಿತ್ರ ಇಟ್ಟುಕೊಂಡು ಬಸವ ಕಲ್ಯಾಣಕ್ಕೆ ಹೋಗ್ತಾರೆ. ಆ ಬಸವ ಕಲ್ಯಾಣದಲ್ಲಿ ಅನುಭವ ಮಂಟಪವನ್ನ ನಿರ್ಮಾಣ ಮಾಡ್ಬೇಕಂತ ಬಸವ ಕಲ್ಯಾಣದಲ್ಲಿ ಏನೂ ಇರೋದಿಲ್ಲ. ಆ ಅಂತ ಒಂದು ಭಯಾನಕ ಇದರಲ್ಲಿ ಒಂದು ಪತ್ರಿ ಗಿಡದ ಕೆಳಗಡೆನೆ ಅವರು ಅಲ್ಲಿ ಬಾವಿಯಿಂದ ನೀರು ತೆಕ್ಕೊಂಡು ಅಲ್ಲೇ ಪೂಜಾ ಪ್ರಸಾದ ಮಾಡಿಕೊಂಡು ಆ ನಂತರ ಮನೆ ಮನೆಗೆ ಅಡ್ಡಾಡಿ ಅನುಭವ ಮಂಟಪ ದಾಸೋಹ ಸಲುವಾಗಿ 1 ರೂಪಾಯಿ, 2 ರೂಪಾಯಿ, 10 ರೂಪಾಯಿ ಮನೆ ಮನೆಗೆ ಸಂಗ್ರಹ ಮಾಡಿ 1980ರಲ್ಲಿ ಪೂರ್ತಿ ಅನುಭವ ಮಂಟಪವನ್ನ ಕಟ್ಟಿ ಡಾಕ್ಟರ್ ಜಯದೇವ ತಾಯಿ ಲಿಗಾಡೆ ಅವರ ಕಡೆಯಿಂದ ಲೋಕಾರ್ಪಣೆ ಮಾಡಿದವರು ಡಾಕ್ಟರ್ ಚನ್ನಬಸವ ಪಟ್ಟದೇವರು. ಬಹುತೇಕ ಭಾಲ್ಕಿ ಮಠ ಇದೊಂದು ಎಂ.ಎಂ. ಕಲಬುರ್ಗಿ ಸರ್ ಹೇಳ್ತಾರೆ, ಈ ನಾಡಿಗೆ ಒಂದು ವಿರಕ್ತ ಪರಂಪರೆಯಲ್ಲಿ ಒಂದು ಆದರ್ಶ ಅಂದ್ರೆ ಅದು ಇಳಕಲ್ ಮಠ. ಅದು ಪಟ್ಟದೇವರ ಮಠದಲ್ಲಿ, ಅದು ಗುರುಸ್ಥಳದ ಮಠಗಳಿಗೆ ಒಂದು ಮಾದರಿ ಮಠ ಅಂದ್ರೆ ಅದು ಭಾಲ್ಕಿ ಮಠ ಅಂತಕ್ಕಂಥ ಮಾತು ಕಲಬುರ್ಗಿ ಸರ್ ಅವರು ಉಲ್ಲೇಖ ಮಾಡ್ತಾರೆ. ಬಹುತೇಕ ಬಸವಣ್ಣನವರನ್ನ ಧರ್ಮಗುರು ಅಂತಕ್ಕಂಥವ್ರು ವಿರಕ್ತ ಪರಂಪರೆ. ಆದ್ರೆ ಪಟ್ಟದೇವರಾಗಿ ಮೊಟ್ಟ ಮೊದಲು ಬಸವಣ್ಣವರಿಗೆ ಧರ್ಮಗುರು ಅಂದವರು ಮೊಟ್ಟ ಮೊದಲು ಯಾವುದು ಅಂದ್ರೆ ಅದು ಭಾಲ್ಕಿ ಮಠಕ್ಕೆ ಸಲ್ತದೆ. ಆ ಬಸವಣ್ಣನವರ ಪರಂಪರೆನೇ ಮತ್ತೆ ಈ ಕಡೆ ಎಲ್ಲ ಬೆಳೆಸಿದವರು ಡಾಕ್ಟರ್ ಚನ್ನಬಸವ ಪಟ್ಟದೇವರು. ಇಷ್ಟೆಲ್ಲ ಬೆಳೆಸಿದ ಮೇಲೆ ನಮಗೊಂದು ನಮ್ಮೆಲ್ಲರ ಸುದೈವ, ಹೆಂಗ ಸೂರ್ಯ ಹೋಗಾಗ ಚಂದ್ರಕ್ಕೆ ಕೊಟ್ಟು ಹೋಗ್ತಾನೋ ಅದೇ ರೀತಿ ನಮ್ಗೆಲ್ಲ ಒಂದು ದೊಡ್ಡ ತವನಿಧಿ ಕೊಟ್ಟಿದ್ದು ಅದು ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವರನ್ನ. ಬಹುತೇಕ ಅಪ್ಪೋರು ಅವ್ರ ಬಡತನ, ಅವ್ರ ಕಷ್ಟಗಳು, ಅವ್ರ ಸಮಸ್ಯೆಗಳು, ಕಾಲೇಜ್ ಓದ್ಬೇಕಂತ ಇಲ್ಲಿಗೆ ಬಂದು ಇಲ್ಲಿ CB ಕಾಲೇಜಿನಲ್ಲಿ PUC degree ಅಧ್ಯಯನ ಮಾಡ್ತಾರೆ. ಆರಂಭದಲ್ಲಿ ಮಠದಲ್ಲಿ ಪ್ರವೇಶ ಅವಕಾಶ ಕೊಡೋದಿಲ್ಲ, ಇಲ್ಲೆಲ್ಲ ಫುಲ್ ಆಗಿದೆ, ಜಾಗ ಇಲ್ಲ. ಆ ಕಣ್ಣೀರ್ ಹಾಕೋತ ಅಪ್ಪೋರು ಅವರ ಹೇಳ್ತಾರೆ.
ಅಣ್ಣ, ಇವತ್ತು ಎತ್ತಿನ ಅಮೌಂಟ್ ಬರತ್ತೆ ಅಮೌಂಟ್ ಏನೂ ಇಲ್ಲ, ನನ್ನ ಫ್ರೀಸ್ ಆಗ್ಯದ.
ಅಲ್ಲಿ ಗುರುಲಿಂಗಪ್ಪ ಘೂಳೆ ಅಂತ ತಿಳ್ಕೊಂಡು ಭಾಲ್ಕಿ ಮಠದ ಶಿಷ್ಯರು ಅವರಿಗೆ ಧುರಿ ಧುರಿ ಅಂತ ಚನ್ನಬಸವ ಪಟ್ಟದೇವರು ಕರೀತಿದ್ರು.
ನಿಮ್ಗೆ ಕ್ಯಾಶ್ ಕೊಡು ಅಂದ್ರೆ ಕ್ಯಾಶ್ ಭೀ ತೆಗಿಯಲ್ಲ.
ಅವ್ರ ಹತ್ತಿರ ಹೋಗಿ ಕಣ್ಣೀರ್ ಹಾಕುವಂತ ನಾನು ಭಾಲ್ಕಿ ಮಠದಲ್ಲಿ ಬೆಳಿಬೇಕು, ಕಾಲೇಜ್ ಓದ್ಬೇಕು, ನನಗೊಂದು ಅವಕಾಶ ಮಾಡಿಕೊಡ್ರಿ. ಅವ್ರು ಬಂದು ಅಪ್ಪಗಳಿಗೆ ವಿನಂತಿ ಮಾಡ್ಕೋತಾರೆ. ವಿನಂತಿ ಮಾಡ್ಕೊಂಡಿದ ಮೇಲೆ ಅವಾಗ ಚನ್ನಬಸವ ಪಟ್ಟದೇವರು ಆಯ್ತು ಅವಕಾಶ ಕೊಡ್ತೀವಿ. ಆ ಅವಕಾಶ ಕೊಡ್ತೀವಿ ಅಮ್ಮಣಿಕೆನೆ ಅಪ್ಪೋರಿಗೆ ಇಲ್ಲಿಲ್ಲದ ಆನಂದ, ಆ ಸಂತೋಷ, ಸಡಗರ ಅವ್ರ ರೋಮ ರೋಮದಲ್ಲಿ ತುಂಬಿಕುತ್ತದೆ. ಅವಾಗ ಅವ್ರು ಹೇಳ್ತಾರೆ, ದಿನಾ ಇಷ್ಟು ನೀವು ಸಾರಣಿ ಹಾಕಿ ಈ ದಾಸೋಹನ ಪೂರ್ತಿ ಸಾರಿಸಿ, ಇದು ಒಂದು ಹೌದು ಪೂರ್ತಿ ಬಾವಿಯಿಂದ ನೀರು ತೆಗೆದು ಇಲ್ಲಿ ತುಂಬಿ ನೀವು ಕಾಲೇಜ್ಗೆ ಹೋಗ್ಬೇಕು. ನನಗೆ ಅವಕಾಶ ಕೊಟ್ಟಿದ್ದೆ, ನನ್ನ ಭಾಗ್ಯ ಇದೆ ಇದು, ಮತ್ತೇನಿದ್ರು ಒಪ್ಪಿಸ್ರಿ ನಂಗಂತಿ ದಿನನಿತ್ಯ ಆ ಹೌದು ತುಂಬಿ ದಿನಾ ಸಾರಣಿ ಆ ಸಾರಣಿಯನ್ನ ಪೂರ್ತಿ ಮಾಡಿಕೊಂಡು ದಿನಾ CB ಕಾಲೇಜ್ಗೆ ಅವ್ರು ಅಧ್ಯಯನ ಮಾಡ್ತಾರೆ. ಅದ್ರ ನಂತರ ಒಂದು ಸಾರಿ ಅವರು ಡಿಗ್ರಿಯಲ್ಲಿ ಓದುವಾಗ ಕಾಲೇಜ್ ಫೀಸ್ ಕೇಳ್ತಾರೆ. ಆ ಫೀಸ್ ಸಂದರ್ಭದಲ್ಲಿ ಊರಿಗೆ ಹೋಗಿ ತಾಯಿ ಹತ್ತಿರ ಕೇಳ್ಕೊತಾರೆ. ಅವಾಗ ಮನೇನೂ ಬಹಳ ಬಡತನ, ಮನೆಯಲ್ಲೂ ಬಹಳಷ್ಟು ಸಮಸ್ಯೆಗಳು. ಆ ತಾಯಿಯ ಕಳ್ಳು, ತಾಯಿಯ ಜೀವ, ಮೂವರು ಮಕ್ಕಳು, ಶಿವರಾಜ್ ಅವರು ಈಗಿನ ಪೂಜ್ಯರು, ಎರಡನೇದವರು ಸೋಮನಾಥ್ ಅವರು, ಮೂರನೇದವರು ಸಂಗಪ್ಪ ಅವರು. ಈ ಮೂವರಲ್ಲಿ ಇವರೊಬ್ಬರು ಜಾಣರಿದ್ದಾರೆ, ಇವ್ರದಿಂದ ಏನಾದ್ರೂ ನಮ್ಮ ಮನೆತನಕ್ಕೆ ಬೆಳಕಾಗ್ತದಂತ ತಾಯಿಯ ಕಳ್ಳು ಜೀವ. ಅದೇ ಸಂದರ್ಭದಲ್ಲಿ ಅವ್ರ ಬಳಿ ದುಡ್ಡು ಇರೋದಿಲ್ಲ. ಆ ಬೆಳ್ಳಿ ಡಾಬನ್ನ ಮಾರಾಟ ಮಾಡಿ, ಆ ಬೆಳ್ಳಿ ಡಾಬನ್ನ ಮಾರಾಟ ಮಾಡಿ ಆ ದುಡ್ಡನ್ನ ತಾಯಿಯವರು ಕೊಡ್ತಾರೆ. ಅದೇ ತಂದು ಕಾಲೇಜ್ ಫೀಸನ್ನು ಕಟ್ಟಿ ಅಧ್ಯಯನ ಮಾಡ್ತಾರೆ. ಈ ರೀತಿ ಡಿಗ್ರಿ ಮುಗಿಸ್ಕೊಂಡಿದ ನಂತರ ಅಪ್ಪಗೋಳಿ ಭಾಲ್ಕಿ ಮಠ ಇದು ಒಂದು ರೀತಿ ಹಾಳಾಗ್ತದೆ. ಭಾಲ್ಕಿ ಮಠ ಇದು ನೀವೇ ಈ ಮಠಕ್ಕ ಉತ್ತರಾಧಿಕಾರಿ ಆಗ್ಬೇಕು, ಈ ಮಠವನ್ನ ನೀವೇ ಮುಂದುವರಿಸಬೇಕು. ಅವಾಗ ಅಪ್ಪೋರು ನಂದಿಂದ ಹೆಂಗ ಆಗ್ತದ ಬುದ್ಧಿ, ನನಗಿದೆಲ್ಲ ನಂದಿಂದ ಇದೆಲ್ಲ ಆಗೋದು ಕಷ್ಟ ಅಂತಂದಾಗಿಲ್ಲ, ನಮ್ಮ ಆಶೀರ್ವಾದ ಇರ್ತದೆ, ನೀವು ಆಗ್ಲೇಬೇಕು, ನೀವು ಆದ್ರ ಮಠ ಉಳಿತದ. ಅವಾಗ ಒಂದು ಕಡೆ ಗುರು, ಇನ್ನೊಂದು ಕಡೆ ತಾಯಿ, ಎರಡರ ಮಧ್ಯದಲ್ಲಿ ಅಪ್ಪಗಳು ಬಹಳ ತಳಮಳಿಸಿ ಕೊನೆಗೆ ಐಕ್ಯ ಮಾಡಿಕೊಂಡಿದ್ದು ಗುರುವಿನ ಮಾತನ್ನ ಅಕ್ಷರ ಸಹ ಅವರು ಆಚರಣೆಯಲ್ಲಿ ತಂದು 1985ಕ್ಕೆ ಪಟ್ಟಾಭಿಷೇಕ ಆಗ್ತದೆ. ಬಹುತೇಕ ಈ ಜಗತ್ತಿನ ಇತಿಹಾಸದಲ್ಲಿ ಜನ್ಮ ಕೊಟ್ಟಿರ್ತಕ್ಕಂಥ ತಾಯಿ, ಆ ತಾಯಿಯಷ್ಟು ದುಃಖ ಪಟ್ಟವರು ನಾವಂತೂ ನೋಡೇ ಇಲ್ಲ. ನಾವು ಕೇಳಿದ್ದೀವಿ ಗದಗಿನ ಜಗತ್ತೋಳು ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳು ಅವರು ವೇದಿಕೆ ಮೇಲೆಲ್ಲ ಹೇಳ್ತಿದ್ರು. ಅವರು ತಾಯಿಯವರು ಹಿಂಗ ದುಃಖ ಪಡೋದು ಹಿಂಗ ಎಲ್ಲ ಹೊಳ್ಯಾಡ್ತಿದ್ರಂತೆ. ಅವರು ಭೀಮಣ್ಣ ಖಂಡ್ರ ಮನೆಗೆ ಹೋಗಿ ಕಣ್ಣೀರ್ ಹಾಕಿ ಮಠದಲ್ಲೆಲ್ಲ ಹೊಳ್ಯಾಡೋದು, ನಮ್ಮ ಮಗನಿಗೆ ತಗೋಬೇಡ್ರಿ, ನಮ್ಮ ಮಗನಿಗೆ ಅಂತ ಬಹಳ ದುಃಖ ಮಾಡ್ಕೊಂಡು ಹೇಳ್ತಿದ್ರಂತೆ. ಆದರೂ ಅದಕ್ಕಿಂತಲೂ ಒಬ್ಬ ತಾಯಿನ ಕಳ್ಕೋಬಹುದು, ಆದ್ರೆ ಲಕ್ಷಾಂತರ ತಾಯಿ ನಂಗೆ ಸಿಗ್ತಾರಂತ ನನ್ನ ಗುರುವಿನ ಮಾತೇ ನಾನು ಪಾಲಿಸ್ಬೇಕಂತ ಅಪ್ಪವರು 1985ಕ್ಕೆ ಪಟ್ಟಾಭಿಷೇಕ ಆಗ್ತದೆ. 85ರ ನಂತರ ಮಠದ ವ್ಯವಸ್ಥೆ, ಮಠದಲ್ಲಿ ಏನು ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು, ಯಾವ ಪರಿಸ್ಥಿತಿ ಇತ್ತು. ನಾವು ಕೂಡ ಮಠದಲ್ಲಿ ಅಧ್ಯಯನ ಮಾಡ್ಲಿಕ್ಕೆ ಬಂದವರು. ಮಠದಾಗ ಆ ಘಂಟಿ ಶಬ್ದ ಅಂದ್ರ ಕಂತಿ ಭಿಕ್ಷೆ ತಗೊಂಡು ಬರ್ತಕ್ಕಂಥವ್ರಿಗೆ ನಾವು ಕಾಯ್ಕೊಂಡು ಕೂಡ್ತಿದ್ದೀವಿ. ಅಂದ್ರೆ ನಾವು ವಿದ್ಯಾರ್ಥಿ 93ರಾಗಿದ್ದಾಗ ನಮ್ಮ ಪರಿಸ್ಥಿತಿನೇ ಹಂಗಿದ್ದಾಗ ಹಿಂದೆ ಎಷ್ಟು ಕಷ್ಟಗಳಿದ್ವು, ಯಾವುದೇ ರೀತಿಯಲ್ಲಿ ವ್ಯವಸ್ಥೆಗಳಿದ್ದಿಲ್ಲ. ಯಾವುದೇ ರೀತಿಯಿಂದ ಯಾರೋ ಬರ್ತಾರಂದ್ರೆ ಭಕ್ತರಿಗೆ ಸರಿಯಾಗಿ ಅಲ್ಲಿ ಮಠದಾಗ ಇದ್ದವ್ರಿಗೆ ಕೂಡ ಗುರುಗಳಿಗೆ ಕೂಡ ಸರಿಯಾಗಿ ಪ್ರಸಾದ ವ್ಯವಸ್ಥೆ ಇರ್ತಿದ್ದಿಲ್ಲ. ಏನು ಕಂತಿ ಭಿಕ್ಷೆ ಬರ್ತಿತ್ತು ಅದೇ ತಗೊಂಡು ಅದೇ ಪ್ರಸಾದ ಮಾಡಿ ಜೀವನವನ್ನ ನಡೀತಿತ್ತು. ಅಂತ ಮಠವನ್ನ ಇವತ್ತು ಅದು ಒಂದು ರೀತಿ ಇವತ್ತು ಅದು ಎಲ್ಲ ರೀತಿ ನಂದನವನ ಮಾಡಿ ಇವತ್ತು 20,000 ಮಕ್ಕಳಿಗೆ ಶಿಕ್ಷಣ ಕೊಡೋರು ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವರು. ಎಲ್ಲ ರಂಗದಲ್ಲಿ ಅವರು ಎಷ್ಟು ಈ ಧರ್ಮದ ಬಗ್ಗೆ, ಬಸವಣ್ಣವ್ರ ಬಗ್ಗೆ ಎಷ್ಟು ಅವರಿಗೆ ಮೈ ತುಂಬ ಅವ್ರ ರೋಮ ರೋಮದಲ್ಲಿ ಅವ್ರ ಬಸವಣ್ಣ ಬಿಟ್ಟರೆ ಬೇರೆದೇನು ಇಲ್ಲ. ಬಸವಣ್ಣವ್ರ ವಿಷಯ ಬಂತು ಅಂದ್ರೆ ಯಾರಿಗೂ ಎಂಥವರಿಗೂ ಅವ್ರು ಬಸವಣ್ಣನ ವಿಷಯದಾಗ ಗೌರವವನ್ನು ಕೊಡ್ತಾರೆ. ಬಸವಣ್ಣನ ವಿರೋಧ ಮಾಡಿದ್ರೆ ಅವರಿಗಂತೂ ಯಾರಿಗೂ ರಾಜಿ ಆಗಿಲ್ಲ. ಅವರು ಈ ಒಂದು ಅಮೃತ್ ಮಹೋತ್ಸವದ ಪೂರ್ವಭಾವಿ ಸಭೆಯಲ್ಲಿ ನಾವು ಸ್ವಾಗತ ಸಮಿತಿ ರಚನೆ ಮಾಡುವಾಗ ಕೊನೆಗೆ ಅವ್ರು ಮಾತು ಹೇಳಿದ್ರು. ಅವ್ರ ಆಶೀರ್ವಚನದಲ್ಲಿ ಬಂದಿದ್ದು, ನೀವು ಅಮೃತ್ ಮಹೋತ್ಸವನ ಮಾಡ್ರಿ, ನೀವು ಏನಾರ ಮಾಡ್ರಿ, ಆದ್ರೆ ಬಸವಣ್ಣನವರ ತತ್ವಗಳನ್ನ ಪ್ರಧಾನ ಇಟ್ಕೊಂಡೇ ನೀವು ಅಮೃತ್ ಮಹೋತ್ಸವ ಮಾಡಿ, ಅದು ನನಗೆ ಖರೆ ಗೌರವ ಕೊಟ್ಟಂಗ ಆಗ್ತದ. ಆ ಒಂದು ತತ್ವದ್ದು ಗಟ್ಟಿತನ, ಬಸವಣ್ಣವ್ರ ಬಗ್ಗೆ ಎಷ್ಟು ಅವರು ಏಕಾಂಗಿ ಹೋರಾಟ, ಈ ಸಾಂಸ್ಕೃತಿಕ ನಾಯಕ ಬಸವಣ್ಣ ಆಗ್ಬೇಕಂತ ಸುಮಾರು ವರ್ಷದಿಂದ ಅವರಿಗೆ ಬಸವಸಿರಿ ಪುರಸ್ಕಾರ ಆಗ ಬಿಜೆಪಿ ಸರ್ಕಾರ ಇತ್ತು. ಅವತ್ತು ಅಪ್ಪವ್ರು ಹೇಳಿದ್ರು, ನನಗ ನೀವು ಬಸವ ಪುರಸ್ಕಾರ ಕೊಟ್ಟಿದ್ದು ನನಗೆಲ್ಲಕ್ಕಿಂತ ಖುಷಿ ಕೊಡೋದು ಯಾವುದು ಒಂದು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಬಸವಣ್ಣ ಅಂತ ಘೋಷಣೆ ಮಾಡಿದ್ರಂದ್ರೆ ಖರೆ ನನಗ ಅದು ಗೌರವ ಕೊಟ್ಟಂಗಂತಿ ಹೇಳಿದವರು ಅಪ್ಪರು. ಅದನ್ನ ಈಗಿನ ಮುಖ್ಯಮಂತ್ರಿಗಳು ಆ ಸರ್ಕಾರದ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಆಗಲಿಕ್ಕೆ ಅದಕ್ಕೆ ಮುಂಚೂಣಿಯಲ್ಲಿ ಎಲ್ಲರನ್ನ ಕಟ್ಕೊಂಡು ಅದು ಕಾರ್ಯರೂಪಕ್ಕೆ ತಂದಿದ್ದ ಶ್ರೇಯಸ್ಸು ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವರಿಗೆ ಸಲ್ತದೆ. ಅನುಭವ ಮಂಟಪ ವಿಷಯಗಳು ಬಂದಾಗ ರಸ್ತೆ ಇರ್ಲಿ, ಆ ವಿಧಾನಸೌಧ ಮೆಟ್ಟಲ್ ಹತ್ತದಾಗಲಿ, ಎಲ್ಲಿ ಬೇಕಲ್ಲಿ ಹೋಗಿ ಮನವಿ ಪತ್ರ ಕೂಡ ಅನುಭವ ಮಂಟಪ ಆಗ್ಬೇಕು, ಅನುಭವ ಮಂಟಪ ಆಗ್ಬೇಕು. ಈಶ್ವರ್ ಖಂಡ್ರೆ ಅವರು ಸಚಿವರಿದ್ದರು, ಅವರೇ ನೀಲಿ ನಕ್ಷೆ ಮಾಡಿದ್ರು. ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇದ್ದರು, ಅವ್ರ ನಂತರ ಯಡಿಯೂರಪ್ಪ ಅವರು ಬಂದರು. ಆ ಸಂದರ್ಭದಲ್ಲಿ ಚನ್ನಬಸವ ಪಟ್ಟದೇವರು ಒಂದು ರಂಗಮಂದಿರಕ್ಕೆ ನಾಮಕರಣ ಮಾಡಲಿಕ್ಕೆ ಅವರು ಬಂದಾಗ ಯಡಿಯೂರಪ್ಪನವರಿಗೆ ಇಡೀ ಬೀದರ್ ಜಿಲ್ಲೆ, ಲೋಕಸಭಾ, ವಿಧಾನಸಭಾ, ವಿಧಾನ ಪರಿಷತ್ ಇಡೀ ರಂಗಮಂದಿರದಲ್ಲಿ. ಆ ಸಂದರ್ಭದಲ್ಲಿ ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಒಂದು 5 ನಿಮಿಷ ಮಾತಾಡಿದ್ರು. ಬಹುತೇಕ ಬಸವಣ್ಣವರು.